Welcome to Ramya Aduge Mane. Please subscribe to my YouTube channel. ನಾನು ಇವತ್ತು ನಮ್ಮ ಮಂಡ್ಯ ಸ್ಟೈಲ್ ಉಪ್ಸಾರನ್ನ ಮಾಡೋದನ್ನ ತೋರಿಸ್ತಿದ್ದೀನಿ. ಇದು ಒಂದೊಂದು ಕಡೆ ಸಪ್ಸಾರು ಅಂತಾರೆ, ನಮ್ಮ ಕಡೆ ಇದನ್ನು ಉಪ್ಸಾರು ಅಂತ ಕರಿತೀವಿ. ಇದಕ್ಕೆ ಮೊದಲು ನಾವು ಕುಕ್ಕರ್ ತಗೊಂಡು ಸ್ವಲ್ಪ ತೊಗರಿಬೇಳೆ, ಹೆಸರುಕಾಳು ಮತ್ತು ಒಂದು ಟೊಮೊಟೊನ ನಾವು ತೊಳೆದು ನಮಗೆ ನೀರು ಎಷ್ಟು ಬೇಕು ಅಷ್ಟನ್ನು ಹಾಕಿ ಈ ಥರ ಎರಡರಿಂದ ಮೂರು ವಿಷಲು ಕೂಗಿಸ್ಕೋಬೇಕು. ಅದ್ರ ಮಧ್ಯೆ ನಾವು ಇವಾಗ ಉಪ್ಸಾರು ಖಾರಕ್ಕೆ ರೆಡಿ ಮಾಡ್ಕೊಳ್ಳೋಣ. ನೋಡಿ, ಒಂದು ಬಾಣಲಿ ಇಟ್ಟಿದ್ದೀನಿ. ಬಾಣಲಿ ಇಟ್ಟು ನಾನಿಲ್ಲಿ ಊರಲ್ಲಿ ಬೆಳೆದಿರೋ ಮೆಣಸಿನ್ಕಾಯಿನ ಆ್ಯಡ್ ಮಾಡ್ತಾಯಿದ್ದೀನಿ. ಇದನ್ನು ಚೆನ್ನಾಗಿ ಸ್ವಲ್ಪ ಆಯಿಲ್ನ ಹಾಕಿ ಫ್ರೈ ಮಾಡ್ಕೋಬೇಕು. ಈ ಥರ ಫ್ರೈ ಮಾಡ್ಕೊಂಡಾದ್ಮೇಲೆ ಆಫ್ ಮಾಡಿದ್ಮೇಲೆ ನಾವು ಈಗ ನೋಡಿ ಈ ಥರ ಬೇಳೆ ಬೆಂದಿದೆ. ಟೊಮೊಟೊನ ಸೈಡ್ಗೆ ಎತ್ತಿಕೊಂಡು ಈ ಥರ ಬೇಳೆ ಬೆಂದಮೇಲೆ ನಾನಿಲ್ಲಿ ಹೀರೆಕಾಯಿನ ಹಾಕ್ತಾಯಿದ್ದೀನಿ. ಇದ್ರ ಜೊತೆಗೆ ನೀವು ಬೇಕಾದ್ರೆ ಸೊಪ್ಪನ್ನು ಕೂಡ ಆ್ಯಡ್ ಮಾಡ್ಕೊಬೋದು. ಮತ್ತು ಟೊಮೊಟೊ ತೊಗೊಂಡಿದ್ವಲ್ಲ ಅದನ್ನು ಚೆನ್ನಾಗಿ ಕಿವುಚಿ ಅದಕ್ಕೆ ಆ್ಯಡ್ ಮಾಡ್ತಾಯಿದ್ದೀನಿ. ಮತ್ತು ಖಾರಕ್ಕೆ ಇವಾಗ ಒಂದು ಜಾರ್ ತೊಗೊಂಡು ಅದೇ ಮೆಣಸಿನ್ಕಾಯಿ ಸ್ವಲ್ಪ ಹುಣಸೆಹಣ್ಣು ಹಾಕಿದ್ದೀನಿ. ಮತ್ತು ಬೆಳ್ಳುಳ್ಳಿ, ಜೀರಿಗೆ, ಮೆಣಸು, ಕೊತ್ತಂಬರಿ, ಕರಿಬೇವು, ಉಪ್ಪನ್ನ ತೊಗೊಂಡಿದ್ದೀನಿ. ನಾವು ಮೊದಲು ಮಿಕ್ಸಿ ಜಾರ್ನ ಅದೇ ಥರ ಡ್ರೈ ಆಗಿ ಗ್ರೈಂಡ್ ಮಾಡ್ಕೋಬೇಕು. ನೆಕ್ಸ್ಟು ಬೆಳ್ಳುಳ್ಳಿ, ಜೀರಿಗೆ, ಮೆಣಸನ್ನ ಆಮೇಲೆ ಆ್ಯಡ್ ಮಾಡಿ ಅದನ್ನು ಸ್ವಲ್ಪ ಗ್ರೈಂಡ್ ಮಾಡಾದಮೇಲೆ ನಾವು ಇವಾಗ ಸಾರು ಬೇಯ್ತಿದೆಯಲ್ಲ, ಆ ಸಾರನ್ನ ಆ ಇದಕ್ಕೆ ಹಾಕಿದ್ರೆ ಈ ಥರ ಸೂಪರಾಗಿರೋ ಖಾರ ರೆಡಿಯಾಗುತ್ತೆ. ಈ ಖಾರನ ನಾವು ಬೇರೆ ಬೌಲ್ಗೆ ಎತ್ತಿಕೊಂಡು ಮತ್ತು ಆ ಜಾರನ್ನ ತೊಳೆದು ಅದಕ್ಕೆ ಹಾಕಿ ಸ್ವಲ್ಪ ಉಪ್ಪು ಹಾಕಿದ್ರೆ ಸೂಪರಾಗಿರೋ ಮಂಡ್ಯ ಸ್ಟೈಲ್ ಉಪ್ಸಾರು ರೆಡಿಯಾಗುತ್ತೆ. ಇದನ್ನು ಮುದ್ದೆ ಜೊತೆ ತಿನ್ನೋಕ್ಕೆ ತುಂಬಾ ಚೆನ್ನಾಗಿರುತ್ತೆ. ನೀವು ಮನೇಲಿ ಒಂದ್ಸಲ ಟ್ರೈ ಮಾಡಿ ನೋಡಿ. ಈ ಉಪ್ಸಾರು ಖಾರನ ಒಂದು ಹದಿನೈದು ದಿನ ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿ ಇಟ್ಕೋಬೋದು. ಇದನ್ನು ಬಿಸಿ ಅನ್ನೋ ಜೊತೆ ತುಪ್ಪ ಹಾಕೊಂಡು ತಿಂದ್ರೂ ಸೂಪರಾಗಿರುತ್ತೆ. ನೀವು ಒಂದ್ಸಲ ಮನೇಲಿ ಟ್ರೈ ಮಾಡಿ ನೋಡಿ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್.